ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಹಲವಾರು ದಿನಗಳಿಂದ ನಿರಂತರವಾದ ಮಳೆ ಮತ್ತು ಪ್ರವಾಹದಿಂದ ರೈತರು ಕಂಗೆಟ್ಟಿರ್ತಕ್ಕಂಥ ಸ್ಥಿತಿಯಲ್ಲಿ ಒಂದೇ ಒಂದು ರೂಪಾಯಿ ಬಿಡುಗಡೆ ಮಾಡದೆ ಈ ಜಿಲ್ಲೆಗೆ ತಾವು ಬರ್ತಾ ಇದ್ದೀರಿ. ನಾನು ನಿಮ್ಮನ್ನು ಸ್ವಾಗತ ಮಾಡ್ತೀನಿ. ಇಲ್ಲಿ ಬಂದ ಮೇಲಾದರೂ ಬಂದ ಮೇಲಾದರೂ ಇಲ್ಲಿ ಜಿಲ್ಲಾಡಳಿತ, ಇಲ್ಲಿಯ ಮಂತ್ರಿಗಳು ಎಚ್ಚೆತ್ತುಕೊಂಡು ರೈತರಿಗೆ ಹಣ ಬಿಡುಗಡೆ ಮಾಡ್ತೀರಿ ಅನ್ನುವಂಥ ಒಂದು ಭರವಸೆಯೊಂದಿಗೆ ನಾನು ನಿಮ್ಮನ್ನು ಈ ಜಿಲ್ಲೆಗೆ ಸ್ವಾಗತ ಮಾಡ್ತೀನಿ, ನಂಬರ್ ಒನ್. ಮತ್ತು ಎರಡನೇದಾಗಿ, ಬೆಳಗಾವಿ ಜಿಲ್ಲೆ ಭಾಳ ದೊಡ್ಡ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಹೊಸ ಜಿಲ್ಲೆಗಳ ರಚನೆ ಆಗಬೇಕಂತೇಳಿ ಬಹಳ ದಿನಗಳಿಂದ ಕೂಗಿದೆ. ಹಲವಾರು ಆಯೋಗಗಳು ಕೊಟ್ಟಿರ್ತಕ್ಕಂಥ ವರದಿಯನ್ನು ಕಸದ ಬುಟ್ಟಿಗೆ ಹಾಕಿ ಜನ ದಿನನಿತ್ಯ ಅದ್ರ ಬಗ್ಗೆ ಹೊಡೆದಾಟ ಮಾಡುವಂಥ ಸ್ಥಿತಿಗೆ ನೀವು ತಂದು ನಿಲ್ಲಿಸಿದ್ದೀರಿ. ಹೀಗಾಗಿ ಈ ಜಿಲ್ಲೆಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ನೀವು ಜಿಲ್ಲೆಗಳ ಘೋಷಣೆ ಮಾಡಬೇಕನ್ನುವಂಥ ಒತ್ತಾಯವನ್ನು ಕೂಡ ನಾನು ಜಿಲ್ಲೆಯ ಜನರ ಪರವಾಗಿ ಮಾಡಲಿಕ್ಕೆ ಬಯಸ್ತೇನೆ. ಸಾಕ ಎರಡು? Yes sir.